ಮಂತ್ರಿಯ ಒಬ್ಬ ಮಗಳು ಕಾರಿನಿಂದ ಇಳಿದು ಭಿಕ್ಷುಕನ ಕೆನ್ನೆಗೆ ಬಾರಿಸಿದ್ದಾಳೆ. ಆದ್ರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಾದ ಮೇಲೆ ಅವಳು ಬೆಚ್ಚಿ ಬಿದ್ದಿದ್ದಾಳೆ. ಹೌದು, ಶ್ರೀಮಂತ ಮಕ್ಕಳಿಗೆ, ರಾಜಕೀಯ ಮಕ್ಕಳಿಗೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳ ಮಕ್ಕಳಿಗೆ ಅಹಂಕಾರ, ದುರಹಂಕಾರ, ದುಡ್ಡಿನ ದರ್ಪ ಸ್ವಲ್ಪ ಜಾಸ್ತಿನೇ ಆಗಿದೆ. ಕಾರಣ, ಅವರಿಗೆ ಬಡತನ ಅಂದರೇನು, ಕಷ್ಟ ಅಂದರೇನು, ನೋವು ಅಂದರೇನು ಯಾವುದು ಕೂಡ ಗೊತ್ತಿಲ್ಲ. ಇದೇ ಕಾರಣ ತಮ್ಮ ತಂದೆ ತಾಯಿಗಳ ಅಧಿಕಾರವನ್ನ ದುರುಪಯೋಗ ಬಳಸಿಕೊಂಡು, ಹಣವನ್ನ ಬಳಸಿಕೊಂಡು ಬಡವರ ಮೇಲೆ ದರ್ಪ ತೋರಿಸುವ ಹಲವಾರು ಸಂಗತಿಗಳು, ಘಟನೆಗಳನ್ನ ಆಗಾಗ ನಾವು ನ್ಯೂಸ್ಗಳಲ್ಲಿ ನೋಡುತ್ತಾನೆ ಇರುತ್ತೇವೆ. ಅಂತಹದೇ ಒಂದು ಘಟನೆ ಇತ್ತೀಚೆಗೆ ಕೇರಳದಲ್ಲೂ ಕೂಡ ನಡೆದಿದೆ. ಕಾಸರಗೋಡಿನ ಎಂಎಲ್ಎ ಹಾಗೂ ಕೇರಳದ ಪ್ರಭಾವಿ ಮಂತ್ರಿಯ ಮಗಳೊಬ್ಬಳು ತನ್ನ ತಂದೆಯ ಸರ್ಕಾರಿ ವಾಹನದಲ್ಲಿ ಮಾಲಿಗೆ ಹೋಗಿ ಸಿನಿಮಾ ನೋಡಲು ತನ್ನ ಸ್ನೇಹಿತರ ಜೊತೆ ಕಾರಿನಲ್ಲಿ ಕುಳಿತು ತಿನ್ನುತ್ತಾ ಹೋಗುತ್ತಾ ಇದ್ದಳು. ಸಿನಿಮಾ ಟೈಮಿಂಗ್ 3 ಗಂಟೆಗೆ ಇದ್ದ ಕಾರಣ ಡ್ರೈವರ್ಗೂ ಸ್ಪೀಡ್ ಆಗಿ ಕಾರನ್ನ ಓಡಿಸಲು ತಾಕೀತು ಮಾಡಿದ್ದಾಳೆ. ಆದ್ರೆ ಅದೇ ಸಮಯದಲ್ಲಿ ಸ್ಪೀಡ್ ಆಗಿ ಓಡಿಸುತ್ತಿದ್ದಂತಹ ಡ್ರೈವರ್ ಸಿಗ್ನಲ್ ಅನ್ನ ಲೆಕ್ಕಿಸದೆ ಗಾಡಿ ಓಡಿಸಿದ್ದಾನೆ. ಪೊಲೀಸರು ಮಂತ್ರಿಯ ಕಾರೆಂದು ಸುಮ್ಮನಾಗಿದ್ದಾರೆ. ಹಾಗೆಯೇ ಇನ್ನೂ ಸ್ಪೀಡ್ ಅನ್ನು ಹೆಚ್ಚು ಮಾಡಲು ಮಂತ್ರಿಯ ಮಗಳು ಡ್ರೈವರ್ಗೆ ಹೇಳಿದ್ದಾಳೆ. ಡ್ರೈವರ್ ಬೇಡವೆಂದರೂ ಅವನು ಮಾತು ಕೇಳಿಲ್ಲ. ಸ್ಪೀಡ್ ಆಗಿ ಓಡಿಸು ಅಂತ ಅವನಿಗೆ ತಾಕೀತು ಮಾಡಿದ್ದಾಳೆ. ಹೀಗೆ ಮಾಡುತ್ತಾ ಎಲ್ಲಿ ಸಿನಿಮಾ ಮಿಸ್ ಆಗುತ್ತದೆ ಅಂತ ಮಂತ್ರಿಯ ಮಗಳು ಡ್ರೈವರ್ಗೆ 2-3 ಸಿಗ್ನಲ್ ಜಂಪ್ ಮಾಡಲು ಹೇಳಿದ್ದಾಳೆ. ಪಾಪ ಡ್ರೈವರ್ಗೂ ಏನು ಮಾಡಬೇಕೆಂದು ಅರ್ಥವಾಗದೆ ಗಾಡಿಯನ್ನ ವೇಗವಾಗಿ ಓಡಿಸಿದ್ದಾನೆ. ಕಾರಣ, ಅದು ಅವನ ಜೀವನದ ಪ್ರಶ್ನೆ ಹಾಗೂ ಅವನ ಕೆಲಸದ ಪ್ರಶ್ನೆ. ಒಂದು ವೇಳೆ ಆ ಹುಡುಗಿಯ ಮಾತನ್ನ ಕೇಳದಿದ್ದರೆ ಅವನ ಕೆಲಸ ಹೋಗುತ್ತದೆ ಎಂದು ಡ್ರೈವರ್ ತನ್ನ ಜೀವವನ್ನ ಮುಷ್ಟಿಯಲ್ಲಿ ಗಟ್ಟಿಯಾಗಿಟ್ಟುಕೊಂಡು ಗಾಡಿಯನ್ನ ಓಡಿಸಿದ್ದಾನೆ. ಮುಂದೆ ಒಂದು ಬೈಕ್ ಬಂದರೂ ಕೂಡ ಲೆಕ್ಕಿಸದೆ ಅದಕ್ಕೆ ಡಿಕ್ಕಿ ಹೊಡೆದಿದ್ದಾನೆ. ಆ ಬೈಕ್ ಸವಾರ ಕೂಡ ಗಾಯಗೊಂಡು ರಸ್ತೆ ಮೇಲೆ ಬಿದ್ದಿದ್ದ. ಲೆಕ್ಕಿಸದೆ ಗಾಡಿಯನ್ನ ಮುಂದೆ ಒರೆಸಿಕೊಂಡು ಹೋಗಿದ್ದಾರೆ. ಆಗ ಹತ್ತಿರದ ಟ್ರಾಫಿಕ್ ಪೊಲೀಸ್ ನಡೆದ ವಿಷಯವನ್ನೆಲ್ಲ ತಕ್ಷಣವೇ the superintendent of ಪೊಲೀಸ್ಗೆ ತಿಳಿಸಿದ್ದಾರೆ. ಕಾಸರಗೋಡಿನ superintendent of police Vivek Verma ತಕ್ಷಣವೇ ಆ ಗಾಡಿಯ ಬಗ್ಗೆ ಹೆಚ್ಚು ಮಾಹಿತಿ ಪಡೆದಿದ್ದಾರೆ. ಆ ಗಾಡಿ ಬರುವ ದಾರಿಯಲ್ಲಿ ಬೇಕು ಅಂತಾನೆ ಭಿಕ್ಷುಕರ ವೇಷವನ್ನ ಹಾಕಿಕೊಂಡು ರೋಡ್ ಕ್ರಾಸ್ ಮಾಡಲು ನಿರ್ಧಾರ ಮಾಡಿದ್ದಾನೆ. ಒಂದು ವೇಳೆ ಯೂನಿಫಾರ್ಮ್ನಲ್ಲಿ ಬಂದ್ರೆ Minister ಮಗಳು ಬೇರೆ ರೀತಿ ವ್ಯವಹಾರ ಮಾಡಬಹುದು. ಅದಕ್ಕೆ ಅವಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕೆಂದು ಭಿಕ್ಷುಕನ ವೇಷ ಹಾಕಿ ಎಸ್ಪಿ ವಿವೇಕ್ ವರ್ಮಾ ಆ ದಾರಿಯ ಮಧ್ಯದಲ್ಲಿ ಹಾದು ಹೋಗುವ ಹಾಗೆ ನಟನೆ ಮಾಡಿದ್ದಾರೆ. ದಾರಿಯ ಮಧ್ಯದಲ್ಲಿ ಭಿಕ್ಷುಕನನ್ನ ನೋಡಿ ಕಾರ್ ಡ್ರೈವರ್ ಸ್ಪೀಡ್ ಅನ್ನ ಕಡಿಮೆ ಮಾಡಿ ಭಿಕ್ಷುಕನಿಗೆ ಡಿಕ್ಕಿ ಹೊಡೆಯೋದನ್ನ ಸ್ವಲ್ಪದರಲ್ಲಿಯೇ ತಪ್ಪಿಸಿದ್ದಾನೆ. ಹಾಗೂ ಭಿಕ್ಷುಕನ ವೇಷದಲ್ಲಿರುವ ವ್ಯಕ್ತಿ ಯಾರೆಂದು ಆ ಡ್ರೈವರ್ಗೆ ಆಗಲೇ ಗೊತ್ತಾಗಿ ಹೋಗಿತ್ತು.
ಕಾರನ್ನ ಯಾಕೆ ನಿಲ್ಲಿಸಿದೆ? ಆ ಭಿಕ್ಷುಕನಿಗಾಗಿ ನೀನು ನಿಲ್ಲಿಸಬಾರದಾಗಿತ್ತು. ನನ್ನ ಸಿನಿಮಾ ಟೈಮಿಂಗ್ ಹಾಳಾಗಿ ಹೋಗಿದೆ ಹಾಗೆಂದು ಕೆಳಗೆ ಇಳಿದು ಬಂದ Minister ಮಗಳು ತನ್ನ ದಾರಿಯನ್ನ ಅಡ್ಡ ಮಾಡಿದ್ದಕ್ಕೆ ಹಾಗೂ ತನ್ನ ಸಿನಿಮಾವನ್ನ ತಪ್ಪಿಸಿದ್ದಕ್ಕೆ ಕೆಳಗಿಳಿದು ಬಂದು ಭಿಕ್ಷುಕನ ಕೆನ್ನೆಗೆ ಎರಡು ಸರಿಯಾಗಿ ಬಾರಿಸಿದ್ದಾಳೆ. ಆ ಡ್ರೈವರ್ ಆ ವ್ಯಕ್ತಿಯನ್ನು ಹೊಡೆಯಬೇಡಿ, ಆ ವ್ಯಕ್ತಿ ಯಾರೆಂದು ನಿಮಗೆ ಗೊತ್ತಿಲ್ಲ ಅಂತ ಪದೇ ಪದೇ ಹೇಳಿದರೂ Minister ಮಗಳು ಮಾತ್ರ ತಾನು ಮಂತ್ರಿಯ ಮಗಳೆಂದು ದರ್ಪ ತೋರಿಸಿ ಆ ಭಿಕ್ಷುಕನ ಕೆನ್ನೆಗೆ ಇನ್ನೂ ಎರಡು ಬಾರಿಸಿದ್ದಾಳೆ. ಇದನ್ನೆಲ್ಲ ಅಕ್ಕಪಕ್ಕದಲ್ಲಿ ನಿಂತಹ ಜನರು ಕೂಡ ತಮ್ಮ ಮೊಬೈಲ್ ಮೂಲಕ ಸೆರೆ ಹಿಡಿದಿದ್ದಾರೆ. ಹೀಗೆ ವ್ಯಕ್ತಿಯೊಬ್ಬನನ್ನ ಹೊಡೆದಿದ್ದಕ್ಕೆ ಸಾಕಷ್ಟು ಸಾಕ್ಷಿಗಳು ಅಲ್ಲಿ ಸಿಕ್ಕಿವೆ. ಆಮೇಲೆ SP Vivek Verma ತಮ್ಮ ನಿಜ ರೂಪವನ್ನ ತೋರಿಸಿದ್ದಾರೆ. ಪೊಲೀಸ್ ಅಂತ ಗೊತ್ತಾದಾಗ Minister ಮಗಳಿಗೆ ಹುಚ್ಚೆ ಹಿಡಿದಿತ್ತು. ಅವಳು ಮಾಡಿದ ಕರ್ಮಕಾಂಡವನ್ನು ಕೇರಳದ ಎಲ್ಲ ನ್ಯೂಸ್ ಚಾನೆಲ್ಗಳು ಲೈವ್ ಆಗಿ ತೋರಿಸಿದ್ದವು. ಅವಳ ಈ ಕರ್ಮಕಾಂಡಗಳು ಹಲವಾರು ತಿಂಗಳುಗಳಿಂದ ಬೇರೆಯವರ ಮೇಲೆ ನಡೆಯುತ್ತಾನೆ ಇತ್ತು. ಆದ್ರೆ ಯಾರು ಕೂಡ ಅವಳು ಮಾಡಿದ ಈ ದುರಂಕಾರಕ್ಕೆ ಸಾಕ್ಷಿಗಳಿಲ್ಲದೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿರಲಿಲ್ಲ. ಇದೇ ಕಾರಣ ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕೆಂದೇ ಈ ದಕ್ಷ ಅಧಿಕಾರಿ ಭಿಕ್ಷುಕನ ವೇಷ ಹಾಕಿಕೊಂಡು ಕೊನೆಗೆ ಅವಳ ದುರಂಕಾರವನ್ನ ಸಮಾಜಕ್ಕೆ ತೋರಿಸಿದ್ದಾರೆ. ಮಗಳು ಮಾಡಿದ ಈ ಕರ್ಮಕಾಂಡಕ್ಕೆ ಕೇರಳದ ಆ ಮಂತ್ರಿ ಮರುದಿನವೇ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಂದ ಹಾಗೆ ಈ ಘಟನೆ ನಡೆದಿದ್ದು 2012 ಡಿಸೆಂಬರ್ ತಿಂಗಳಲ್ಲಿ. ಈ ರೀತಿ ದರ್ಪದಿಂದ ಅಹಂಕಾರದಿಂದ ಮೆರೆಯುವ ರಾಜಕಾರಣಿಗಳಿಗೆ ಹಾಗೂ ಅಧಿಕಾರಿಗಳ ಮಕ್ಕಳಿಗೆ ಇದೊಂದು ಪಾಠವಾಗಿದೆ. ಮದುವೆಯಾದ ಮರುದಿನವೇ ಗಂಡ ಸ್ಮಶಾನ ಸೇರಿದ್ದ. ಆದರೆ ಮುಂದೆ 10 ವರ್ಷದಲ್ಲಿ 10 ಮಕ್ಕಳನ್ನ ಈ ಮಹಿಳೆ ಪಡೆದಿದ್ದು ಹೇಗೆ? ಹೌದು, 27 ವರ್ಷದ ಕಾಮಾಕ್ಷಿ ಅನ್ನುವ ಮಹಿಳೆ ಶ್ರೀನಿವಾಸಯ್ಯ ಅನ್ನುವ ವ್ಯಕ್ತಿಗೆ ಮದುವೆಯಾಗಿದ್ದಾಳೆ. ಆದರೆ ದುರಾದೃಷ್ಟ, ಮದುವೆಯಾದ ಮರುದಿನವೇ ದೇವಸ್ಥಾನಕ್ಕೆ ಹೋಗುವಾಗ ಒಂದು ಅಪಘಾತದಲ್ಲಿ ಶ್ರೀನಿವಾಸಯ್ಯ ಸಾವನ್ನಪ್ಪಿದ್ದ. ಮದುವೆಯಾದ ಮರುದಿನವೇ ಗಂಡನನ್ನ ಕಳೆದುಕೊಂಡ ಕಾಮಾಕ್ಷಿ ವಿಧವೆಯಾಗಿದ್ದಳು. ಆದರೆ ಶ್ರೀನಿವಾಸಯ್ಯನ ತಂದೆ ತಾಯಿಗಳು ಕಾಮಾಕ್ಷಿ ತಮ್ಮ ಮನೆಗೆ ಬಂದು ದುರಾದೃಷ್ಟವನ್ನ ತಂದಿದ್ದಾಳೆ ಅಂತ ಆ ಒಂದು ಕಳಂಕವನ್ನ ಆಕೆ ಮೇಲೆ ಹಾಕಿ ಅವಳನ್ನ ಮನೆಯಿಂದ ಹೊರಗೆ ಅಟ್ಟಿದ್ದಾರೆ. ಕಾಮಾಕ್ಷಿಗೆ ಕೇವಲ ತಮ್ಮ ದೊಡ್ಡಪ್ಪ ಬಿಟ್ಟರೆ ಕುಟುಂಬದಲ್ಲಿ ಯಾರೂ ಇರಲಿಲ್ಲ. ಹಾಗೂ ದೊಡ್ಡಪ್ಪನಿಗೆ ಸರಿಸುಮಾರು 94 ವರ್ಷ ವಯಸ್ಸಾಗಿ ಹೋಗಿತ್ತು. ಹೀಗಾಗಿ ತಾನು ವಾಪಸ್ಸು ಹೋಗಿ ಮತ್ತೆ ಅವರಿಗೆ ಕಷ್ಟ ಕೊಡಬಾರದೆಂದು ನಿರ್ಧಾರ ಮಾಡಿ ತನ್ನ ಸ್ನೇಹಿತೆ ಬಳಿ ಕೆಲವು ದಿನಗಳ ಕಾಲ ಅಲ್ಲಿಯೇ ಇದ್ದು ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಆದರೆ 3 ತಿಂಗಳ ನಂತರ ಅವಳಿಗೆ ಒಂದು ಆಶ್ಚರ್ಯ ಕಾದಿತ್ತು. ಅದೇನೆಂದ್ರೆ ಅವಳು ಗರ್ಭಿಣಿ ಅಂತ ಅವಳಿಗೆ ಗೊತ್ತಾಗಿ ಹೋಗಿತ್ತು. ಹೌದು, ಮದುವೆಯಾದ ಮೊದಲ ರಾತ್ರಿಯೇ ಶ್ರೀನಿವಾಸಯ್ಯ ಹಾಗೂ ಕಾಮಾಕ್ಷಿ ನಡುವೆ ಅದೊಂದು ಕಾರ್ಯ ನಡೆದೇ ಹೋಗಿತ್ತು. ಹೀಗಾಗಿ ಕಾಮಾಕ್ಷಿ ಗರ್ಭಿಣಿಯಾಗಿದ್ದಳು. ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖ ಕಾಮಾಕ್ಷಿಗೆ ಆಗಿತ್ತು. ಗಂಡ ಕಳೆದುಕೊಂಡರೂ ಗಂಡ ಅವಳ ಮೇಲೆ ಇನ್ನೊಂದು ಜೀವದ ಹೊರೆಯನ್ನ ಹಾಕಿ ಹೋಗಿದ್ದ. ಹಾಗೂ ಆ ಮಗುವಿಗಾದರೂ ತಾನು ಜೀವನ ಮಾಡಬೇಕೆಂದು ಆತ್ಮಹತ್ಯೆಯ ನಿರ್ಧಾರವನ್ನ ಬಿಟ್ಟು ಜೀವನವನ್ನ ಸಾಗಿಸಲು ಕಾಮಾಕ್ಷಿ ಮುಂದಾಗುತ್ತಾಳೆ.
ಮುಂದೆ 9 ತಿಂಗಳ ನಂತರ ಅವಳಿಗೆ ಗಂಡು ಮಗು ಜನಿಸುತ್ತದೆ. ಶ್ರೀನಿವಾಸಯ್ಯನವರೇ ಮನೆಗೆ ಬಂದಿದ್ದಾರೆ ಎಂದು ಭಾವಿಸಿ ಸಂತೋಷದಿಂದ ಕಾಮಾಕ್ಷಿ ತನ್ನ ಚಿಕ್ಕ ಮನೆಯಲ್ಲಿ ತನ್ನ ಸಂಸಾರವನ್ನ ನಡೆಸುತ್ತಿದ್ದಳು. ಅವಳು ಒಂದು ಗಾರ್ಮೆಂಟ್ ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡುತ್ತಿದ್ದಳು. ಒಳ್ಳೆಯ ಕೆಲಸ ಮಾಡುತ್ತಿದ್ದ ಕಾರಣ ಅವಳಿಗೆ ಒಳ್ಳೆಯ ಹೆಸರು ಕೂಡ ಇತ್ತು. ಆದರೆ ದುರಾದೃಷ್ಟ, ಮಗುವಾದ ನಂತರ ಅವಳಿಗೆ ಕೆಲಸ ಹೋಗುತ್ತದೆ. ಏನು ಮಾಡಬೇಕೆಂದು ತೋಚದೆ ತುಂಬಾ ಕಷ್ಟದಲ್ಲಿದ್ದಳು. ಇದೇ ಕಾರಣ ಅವಳು ದೇವಸ್ಥಾನಕ್ಕೆ ಹೋಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ಮಗುವನ್ನ ದೇವರಿಗೆ ಬಿಟ್ಟು ತಾನೂ ಕೂಡ ಆತ್ಮಹತ್ಯೆ ಮಾಡಬೇಕೆಂದು ನಿರ್ಧಾರ ಮಾಡಿಬಿಡುತ್ತಾಳೆ. ಆದರೆ ವಿಚಿತ್ರ ಏನಂದ್ರೆ, ಆ ಪಾಳು ಬಿದ್ದ ದೇವಸ್ಥಾನಕ್ಕೆ ಹೋದಾಗ ಗಂಟೆಯ ಶಬ್ದ ಕೇಳುವ ಬದಲು ಇನ್ನೊಂದು ಮಗು ಅಳುವ ಶಬ್ದ ಅವಳಿಗೆ ಕೇಳಿಸುತ್ತದೆ. ಯಾರೋ ಒಬ್ಬರು ಒಂದು ವಾರದ ಮಗುವನ್ನೇ ಅಲ್ಲಿಗೆ ಬಿಟ್ಟು ಹೋಗಿದ್ದರು. ಅದನ್ನ ನೋಡಿ ಕಾಮಾಕ್ಷಿಯ ಕರುಳು ಚುರ್ರನಿಸುತ್ತದೆ. ಒಂದು ವೇಳೆ ತಾನೂ ಕೂಡ ತನ್ನ ಮಗುವನ್ನ ಇಲ್ಲಿಯೇ ಬಿಟ್ಟು ಹೋದರೆ ತನ್ನ ಮಗುವಿನ ಪರಿಸ್ಥಿತಿಯು ಹೀಗೆ ಆಗಬಹುದೆಂದು ಅಂದುಕೊಂಡು ತನ್ನ ಮಗುವನ್ನ ದೇವಸ್ಥಾನದಲ್ಲಿ ಬಿಟ್ಟು ಹೋಗುವ ನಿರ್ಧಾರವನ್ನ ಬದಲಿಸಿ, ಬದಲಾಗಿ ದೇವಸ್ಥಾನದಲ್ಲಿದ್ದ ಆ ಅನಾಥ ಮಗುವನ್ನು ಕೂಡ ತನ್ನೊಂದಿಗೆ ಎತ್ತುಕೊಂಡು ಬಂದು ಬೇರೆ ಊರಿಗೆ ಹೋಗಿ ಜೀವನವನ್ನ ಸಾಗಿಸಬೇಕೆಂದು ನಿರ್ಧಾರ ಮಾಡುತ್ತಾಳೆ. ಹಾಗೂ ಆ ಇಬ್ಬರು ಮಕ್ಕಳನ್ನ ಎತ್ತುಕೊಂಡು ಬಂದು ಗುಂಟೂರಿನ ಬಸ್ಸಿನಲ್ಲಿ ಕುಳಿತುಕೊಳ್ಳುತ್ತಾಳೆ. ಆಗ ಆ ಬಸ್ಸು ಗುಂಟೂರಿನಿಂದ ಅನಂತಪುರ ಕಡೆಗೆ ಹೊರಡುತ್ತದೆ. ಅವಳ ಪಕ್ಕ ಶಾಲಿನಿ ಅನ್ನುವ ಒಬ್ಬ ಮಹಿಳೆ ಬಂದು ಕೂಡುತ್ತಾಳೆ ಮತ್ತು ಕಾಮಾಕ್ಷಿಗೆ ಮಾತನಾಡುತ್ತಾ ಅವಳ ಮಕ್ಕಳ ಬಗ್ಗೆ ಕೇಳಿದ್ದಾಳೆ. ಕಾಮಾಕ್ಷಿ ತನ್ನ ಜೀವನದಲ್ಲಿ ನಡೆದ ಪ್ರತಿಯೊಂದು ಘಟನೆಯನ್ನ ವಿವರವಾಗಿ ಹೇಳಿದ್ದಾಳೆ. ಶಾಲಿನಿ ಕಾಮಾಕ್ಷಿಯ ಕಥೆಯನ್ನ ಕೇಳಿ ನಿಜಕ್ಕೂ ಆಶ್ಚರ್ಯಚಕಿತಳಾಗಿದ್ದಾಳೆ. ಆಗ ಶಾಲಿನಿ ಕಾಮಾಕ್ಷಿಗೆ, ತಾನು ಒಂದು ಆಶ್ರಮವನ್ನ ಮಾಡುವ ಬಗ್ಗೆ ವಿಚಾರ ಮಾಡಿದ್ದೀನಿ, ಒಂದು ವೇಳೆ ನೀನು ನನಗೆ ಸಹಾಯ ಮಾಡಿದರೆ ಆ ಮಕ್ಕಳನ್ನು ಕೂಡ ತಾನು ಸಾಕಬಹುದೆಂದು ಹೇಳುತ್ತಾಳೆ. ಕಾಮಾಕ್ಷಿಗೆ ಶಾಲಿನಿಯ ಮಾತು ಕೇಳಿ ಕಣ್ಣುಗಳು ಒದ್ದೆಯಾಗುತ್ತವೆ. ಗತಿ ಇಲ್ಲದ ತನಗೆ ಶಾಲಿನಿ ಮಾಡುತ್ತಿರುವ ಸಹಾಯವನ್ನು ಕಂಡು ಆಶ್ರಮದಲ್ಲಿ ಕೆಲಸ ಮಾಡಲು ಒಪ್ಪಿಕೊಳ್ಳುತ್ತಾಳೆ. ಹೌದು, ಶಾಲಿನಿಯ ಸಹಾಯದಿಂದ ಕಾಮಾಕ್ಷಿ ಅನಂತಪುರ ಹತ್ತಿರ ಒಂದು ಚಿಕ್ಕದಂತಹ ಅನಾಥಾಶ್ರಮವನ್ನ ಈಗ ನಡೆಸುತ್ತಿದ್ದಾಳೆ. 10 ವರ್ಷದಲ್ಲಿ ಕಾಮಾಕ್ಷಿ 10 ಮಕ್ಕಳನ್ನ ತನ್ನ ಅನಾಥಾಶ್ರಮದಲ್ಲಿ ಸಾಕುತ್ತಿದ್ದಾಳೆ. ಕೆಲವು ಸಂಸ್ಥೆಗಳು ಕೂಡ ಈಗ ಕಾಮಾಕ್ಷಿಗೆ ಸಹಾಯವನ್ನ ಮಾಡಿವೆ. ಒಂದು ಸಮಯದಲ್ಲಿ ತನ್ನ ಮಗುವನ್ನೇ ಅನಾಥವನ್ನಾಗಿ ಬಿಟ್ಟು ಬರಬೇಕೆಂದು ನಿರ್ಧಾರ ಮಾಡಿದ್ದ ಕಾಮಾಕ್ಷಿ ಇಂದು ಬರೋಬ್ಬರಿ 10 ಮಕ್ಕಳ ತಾಯಿಯಾಗಿದ್ದಾಳೆ. ಅಂದು ದೇವಸ್ಥಾನಕ್ಕೆ ಹೋದಾಗ ನಿಜಕ್ಕೂ ಆ ದೇವರು ಆ ಒಂದು ಪವಾಡವನ್ನ ಮಾಡಿಯೇ ಬಿಟ್ಟಿದ್ದ. ಹೌದು, ದೇವರು ಒಂದಿಲ್ಲ ಒಂದು ರೂಪದಲ್ಲಿ ಬಂದು ನಮ್ಮನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ಮಾರ್ಗವನ್ನ ತೋರಿಸುತ್ತಾನೆ ಅನ್ನುವುದಕ್ಕೆ ಈ ಕಾಮಾಕ್ಷಿಯ ಕಥೆಯೇ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಈ ಎರಡು ಹೃದಯ ಕಲಕುವ ಘಟನೆಗಳು ನಿಮಗೆ ಹೇಗೆ ಅನ್ನಿಸಿತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ಇದನ್ನ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.